ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ CD. ಈಗ ವಾರ್ತೆಗಳ ವಿವರ.
ಮಾಜಿ ಸಚಿವರು, ಮಾಜಿ ಶಾಸಕರು ಇಕ್ಬಾಲ್ ಅನ್ಸಾರಿ ಇವರು ಆಡಿಯೋ ಮುಖಾಂತರ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ಒಂದು ಸಂದೇಶವನ್ನು ಕಳಿಸಿದರು. ಆ ಸಂದೇಶದಲ್ಲಿ ನಮ್ಮ ನಾಯಕರುಗಳಾದ ಎಚ್ಆರ್ ಶ್ರೀನಾಥ್ ದಣಿಯವರ ಬಗ್ಗೆ ಏನು ಮಾತನಾಡಿದ್ದಾರೆ, ಆ ಮಾತಿಗೆ ನಾವು ಇವತ್ತು ಖಂಡಿಸುತ್ತಾ, ರಾಜಕಾರಣ ಮತ್ತು ಪಾಲಿಟಿಕಲ್ ನಮ್ಮ ನಾಯಕರು ಕಲಿಯಬೇಕಂತ ಹೇಳಿ ಅವರು ಏನು ಮಾತನಾಡಿದ್ದಾರೆ, ಆ ಮಾತನ್ನು ಖಂಡಿಸುತ್ತಾ, ರಾಜಕೀಯ ಮತ್ತು ಪಾಲಿಟಿಷಿಯನ್ ಆ ಮನಿತನದಿಂದ ಬಂದಿದೆ. ಆ ಮನಿತನ ರಾಜಕೀಯ ಗರುಡಿ ಮನಿ ಅಂತ ಹೇಳಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲ, ಹೈದರಾಬಾದ್ ಕರ್ನಾಟಕದಲ್ಲಿ ಅಲ್ಲಿ ಒಂದು ಖ್ಯಾತಿ ಪಡೆದಿರುವಂತಹ ಮನೆ ಅದು. ರಾಜಕೀಯ ಭೀಷ್ಮರಾಗದಂತ ಮಾಜಿ ಸಂಸದರು ಎಚ್ ಇ ರಾಮುಲು ದಣಿಯವರು ಒಂದು ರಾಜಕೀಯ ಅವರ ಕಾರ್ಯಕರ್ತರಿಂದ ಹಿಡಿದು ಅವರಿಂದ ಹಿಂಬಾಲಕರು ಏನು ಇದ್ರು ಅವರಿಗೆಲ್ಲರಿಗೆ ರಾಜಕೀಯ ಪಾಠ ಕಲಿಸಿದ್ದೇ ಆ ರಾಜಕೀಯ ಗರಡಿ ಮನಿ. ಇವತ್ತು ನಾನು ಅಲ್ಪಸಂಖ್ಯಾತ ಒಂದು ಸಮಾಜದಿಂದ ನಾವು ಇವತ್ತು ಎಚ್ಆರ್ ಶ್ರೀನಾಥ್ ದಣಿ ಅಭಿಮಾನಿಯಾಗಿ ಇವತ್ತು ಮಾಧ್ಯಮದ ಮುಖಾಂತರ ಮಾತಾಡುವಂತ ಶಕ್ತಿ ಬರ್ಬೇಕಂದ್ರೆ ಅದರ ಕೊಡುಗೆ ನಮ್ಮ ಎಚ್ಆರ್ ಶ್ರೀನಾಥ್ ದಣಿಯವರದು. ನಮ್ಮ ಶ್ರೀನಾಥ್ ದಣಿಯವರು ಸರ್ವ ಸಮಾಜದ ಬಾಂಧವರ ಮತ್ತು ಸರ್ವ ಸಮಾಜದ ಬಾಂಧವರದಲ್ಲಿ ಏನು ದೀನ ದಲಿತರು, ಅಲ್ಪಸಂಖ್ಯಾತರು ಎಲ್ಲಾ ನಾಯಕರನ್ನು ಒಗ್ಗೂಡಿಸಿ ನಡೆಯುವಂತ ನಾಯಕರು ಅವರು. ಅಂತವರೇ ನಾಯಕರಂತ ಹೇಳಿ ಇವತ್ತು ಪ್ರತಿ ಸಮಾಜದ ವ್ಯಕ್ತಿಗಳು ಏನೋ ಅವರ ಸಮಸ್ಯೆಗಳಿದ್ರೆ ಅವರ ಕಡೆ ತಗೊಂಬಂದು ನ್ಯಾಯಯುತವಾಗಿ ನ್ಯಾಯವನ್ನು ಬಗೆಹರಿಸಿಕೊಳ್ಳುವಂತ ಹೋಗುವಂತ ಸಂದರ್ಭದಲ್ಲಿ ಕೆಲವರಿಗೆ ಅವರು ಮಾಡುವಂತ ಕಾರ್ಯಗಳನ್ನು ಆಗಬರಲಾದ ಕಾರಣಕ್ಕಾಗಿ ಅವರಿಗೆ ಏನ್ ಹೇಳ್ತಾರೆ ಅಂದ್ರೆ, ಇವರು ರಾಜಕೀಯ ಇವರಿಗೆ ಬರ್ತಾ ಇಲ್ಲ, ಇವರು ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಆ ರಾಜಕೀಯ ಅಲ್ಲಿ ಗರುಡಿ ಮನೆ, ಅಲ್ಲಿಂದ ಬಹಳಷ್ಟು ಜನ ಆ ಗರುಡಿ ಮನೆಯಿಂದ ಪಾಠವನ್ನು ಕಲಿತು ಬಂದು ಇವತ್ತು ರಾಜಕಾರಣದಲ್ಲಿ ಸಕ್ರಿಯವಾಗಿ ರಾಜಕಾರಣಿ ಅಂತೇಳಿ ಗುರುತಿಸಿಕೊಂಡಿದ್ದೇ ಈ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ. ಶ್ರೀನಾಥ್ ದಣಿಯವರು ರಾಜಕೀಯ ಬಗ್ಗೆ ಮಾತನಾಡೋ ಟೈಮ್ನಲ್ಲಿ ಸ್ವಲ್ಪ ಅವರ ಬಗ್ಗೆ ಸ್ವಲ್ಪ ತಾಳ್ಮೆ ಮತ್ತು ಅವರ ಬಗ್ಗೆ ಅವ್ರು ಮಾಡುವಂತ ಕಾರ್ಯಗಳನ್ನು ನೋಡಿ ಮಾತಾಡಿದ್ರೆ ಅದು ಒಂದು ಸರಿ ಅಂತ ನಾನು ಇವತ್ತು ಅನಿಸ್ತೇನೆ. ಯಾಕಂದ್ರೆ ಅವ್ರ ಅಭಿಮಾನಿಯಾಗಿ ನಾನು ಇವತ್ತು ಅವ್ರು ಮಾತಾಡಿದಂತ ಪದಗಳ ಮೇಲೆ ನಾನು ಇವತ್ತು ನಾನು ಖಂಡಿಸಬೇಕಾಗ್ತೈತೆ. ಇವತ್ತು ಎಚ್ಆರ್ ಶ್ರೀನಾಥ್ ದಣಿಯವರು ಮಾಡುವಂತ ಕಾರ್ಯಕ್ಕೆ ಇವತ್ತು ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಅವ್ರ ಬಗ್ಗೆ ಬಹಳಷ್ಟು ಶ್ಲಾಘನೆ ಇದೆ. ಮತ್ತೆ ಹೈಕಮಾಂಡ್ ಅವರಿಗೆ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿಯಾಗಿ ಅವರಿಗೆ ನೇಮಕ ಮಾಡಿ ಇವತ್ತು ಲೋಕಸಭೆ ಅಭ್ಯರ್ಥಿ ಗೆಲ್ಲಬೇಕಂದ್ರೆ ಹಗಲಿರುಳು ಶ್ರಮಿಸಿ ಇವತ್ತು ಕಾಂಗ್ರೆಸ್ಸಿಗೆ ಒಂದು ಸಂಸದರಾಗಿ ಇವತ್ತು ಲೋಕಸಭೆ ಕಳಿಸಿದ್ದು ಏನಾದರೂ ಅವ್ರಿಗೆ ಕೀರ್ತಿ ತೃಪ್ತಿ ಅಂದ್ರೆ ಅದು ಶ್ರೀನಾಥ್ ದಣಿಯವರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಒಂದು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತಹು. ಎಲ್ಲರಿಗೆ ನಮಸ್ಕಾರ. ಇವತ್ತು ಮಾಧ್ಯಮ ಮುಖಾಂತರ ಬರೋಕ್ಕೆ ಕಾರಣ ಏನಂತ ಹೇಳಿದರೆ, ನಿನ್ನೆ ಕೊಟ್ಟತಕ್ಕಂಥ ಒಂದು ಹೇಳಿಕೆ ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ ಆಡಿಯೋ ಮೆಸೇಜ್ ಹಾಕಿದ್ದಾರೆ ಅವರು. ನಮ್ಮ ಶ್ರೀನಾಥ್ ಬಗ್ಗೆ, ಶ್ರೀನಾಥ್ ದಣಿಯವರ ಬಗ್ಗೆ ಇವತ್ತು ಅವ್ರು ಕಾಂಗ್ರೆಸ್ನವ್ರು ಇಲ್ಲ ಅಂತ ಹೇಳಕತ್ತಿದ್ದಾರೆ. ಸ್ವಾಮಿ, ನಾನು ನಿಮಗೆ ಕೇಳಕ್ಕೆ ಇಷ್ಟಪಡಕತ್ತೀನಿ, ನೀವು JDS ಪಕ್ಷದಿಂದ ಗೆದ್ದು ಬಂದವರು, ಕಾಂಗ್ರೆಸ್ನವ್ರು ನೀವು ಅಲ್ಲ. ಕಾಂಗ್ರೆಸ್ನಲ್ಲಿ MLC ಆದವರು HR Srinath Dani ಅವರು ಕಾಂಗ್ರೆಸ್ನವ್ರು ಇಲ್ಲ ಅಂತ ಹೇಳಕತ್ತಾರಲ್ಲ ಸಚಿವರೇ, ಮಾಜಿ ಸಚಿವರೇ ಇಕ್ಬಾಲ್ ಅನ್ಸಾರಿ ಅವರೇ, 2023ರಲ್ಲಿ ಚುನಾವಣೆಯಲ್ಲಿ ತಾವು ಸೋಲಕ್ಕೆ ಕಾರಣ ತಾವು ಹೊಣೆಗಾರ, ತಾವೇ ಹೊಣೆಗಾರ, ಅದಕ್ಕೆ ನಾವಿಲ್ಲ. 2023ರಲ್ಲಿ ನಾವು ಕಾಂಗ್ರೆಸ್ನಲ್ಲಿ ಸೇರ್ಪಡೆ ಆಗಿದ್ದೀವಿ. ನಮ್ಮ ಶ್ರೀನಾಥ್ ದಣಿಯವರೆಲ್ಲ ಸೇರಿ ಕಾಂಗ್ರೆಸ್ನಲ್ಲಿ ಸೇರ್ಪಡೆ ಆಗಿದ್ದೀವಿ, JDS ಪಕ್ಷ ಬಿಟ್ಟು. ಆ ನಂತರ ಅವಾಗ ವಿಶ್ವಾಸ ನಿಮ್ಗೆ ಟಿಕೆಟ್ ಕನ್ಫರ್ಮ್ ಆಗಿತ್ತು, ಸಿಕ್ಕಿತ್ತು ಟಿಕೆಟ್, ಬಿ ಫಾರ್ಮ್ ನಿಮ್ಗೆ ಸಿಕ್ಕಿತ್ತು. ಆ ಟೈಮ್ನಲ್ಲಿ ನಮ್ಗೆ ಬಂದು ವಿಶ್ವಾಸಕ್ಕೆ ತಗೊಂಡು ಹೋಗ್ಯಾರ ನೀವು? ನಮ್ಮ ಶ್ರೀನಾಥ್ ದಣಿಗೆ ಬಂದು ಭೇಟಿ ಆಗಿದ್ದಾರಾ? ರಾಮುಲು ದಣಿಗೆ ಬಂದು ಭೇಟಿ ಆಗಿದ್ದಾರಾ? ಭೇಟಿ ಆಗಿಲ್ಲ. ನೀವು ಹೆಂಗಂತ ಹೇಳ್ತೀರಿ ನಾವು ಹೊಣೆಗಾರರು ಸೋಲ್ಸಕ್ಕೆ ಅಂತೇಳಿ? ಯಾವ ಸಮಸ್ಯೆಗೆ ಆಗತ್ತೀರಿ ನೀವು ಹೇಳಿ ನೋಡೋಣ. ನೀವು ನಾನು ಏನಿಲ್ಲ, ಇನ್ನೊಂದು ಹೇಳಿದ್ರು ನೀವು ಮುಸಲ್ಮಾನ್ ಕಾಯಾಗ ಸಿದ್ದರಾಮಯ್ಯ ಶಂಭು ಅಂತ ಹೇಳಿದರು. ಸ್ವಾಮಿ, ನಾವ್ ಯಾರ ಮೇಲೆ ಡಿಪೆಂಡ್ ಇಲ್ಲ, ನಮ್ಮ ಅಲ್ಲ ಪರಮಾತ್ಮ ಆತನ ಮೇಲೆ ಡಿಪೆಂಡ್. ಇಡೀ ಮುಸಲ್ಮಾನ್ ಸಮಾಜ ಐತಲ್ಲ ಇವತ್ತು ಇರ್ಬೇಕಂದ್ರೆ ಕಾರಣ ಏನಂತ ಹೇಳಿದ್ರೆ, ಇವತ್ತು ಅಲ್ಲ ಪರಮಾತ್ಮನ ಮೇಲೆ ವಿಶ್ವಾಸ ಮೇಲೆ ಇರ್ತಾರ. ಶಂಭು ಕೊಡೋನು ಬಿಡೋನು ಆ ಪರಮಾತ್ಮ ಅಲ್ಲ ನಮ್ಗೆ, ಬೇರೆ ಯಾರಿಲ್ಲ. ಇದಕ್ಕಿಂತ ಮುಂಚೆ ಯಡಿಯೂರಪ್ಪರು CM ಇದ್ರು, ಶಂಭು ಬಂದೈತ ಕಾಯಾಗ ನಮ್ಗೆ ಇಲ್ಲ. ಅದಕ್ಕಿಂತ ಮುಂಚೆ SM Krishna CM ಇದ್ರು, ನಮ್ ಕಾಯಾಗ ಶಂಭು ಬಂತೈತೆ ಇಲ್ಲ. ನಮ್ಗೆ ದುಡಿಯೋದ್ ತಪ್ಪಿಲ್ಲ. ನಾ ಮುಸಲ್ಮಾನ್ ಬಾಂಧವರು ಅಲ್ಲನ ಮೇಲೆ ನಂಬ್ಕೊಂಡು, ಅಲ್ಲನ ಮೇಲೆ ಇದು ಮಾಡ್ಕೊಂಡು ನಾವು ಜೀವನ ಮಾಡೋರು. ಇಂಥ ಹೇಳಿಕೆಗಳು ಕೊಡಬೇಡ್ರಿ ಮಾಜಿ ಸಚಿವರೇ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ದೀನ ದುರ್ಬಲರಿಗೆ, ಎಲ್ಲರಲ್ಲಿ ನೀನು ಒಂದಾಗು ಮಂಕುತಿಮ್ಮ ಅನ್ನುವಂಥ ಈ ಶರಣರ ಮಾತನ್ನ ಸ್ಮರಿಸ್ಕೊಳ್ತಾ ಈ ಪತ್ರಿಕೆ ಮುಖಾಂತರ ಬರ್ಲಿಕ್ಕೆ ಕಾರಣ ಏನಂದ್ರೆ ಬಂಧುಗಳೇ, ನಿನ್ನೆ ಒಂದು ಆಡಿಯೋ ಮುಖಾಂತರ, ನಿನ್ನೆ ಒಂದಲ್ಲ, ಪದೇ ಪದೇ ಇಕ್ಬಾಲ್ ಅನ್ಸಾರಿ ಸಾಹೇಬರು ನಮ್ಮ ಸಿರ್ನಾಥ್ ದಣಿಯವರಿಗೆ ಟೀಕೆ ಪ್ರಹಾರ ಮಾಡ್ಕೊಳ್ತಾನೆ ಬಂದಿದ್ದಾರೆ. ನಮ್ಮ ಸೋಲ್ಸಿದವರು ಸಿರ್ನಾಥ್ ದಣಿಯವರು, ನಮ್ಮ ಸೋಲಿಗೆ ಕಾರಣ ಸಿರ್ನಾಥ್ ದಣಿಯವರು, ಮಲ್ಲಿಕಾರ್ಜುನ್ ನಾಗಪ್ಪನವರು ಕಾಂಗ್ರೆಸ್ನಲ್ಲಿದ್ದು ಕಾಂಗ್ರೆಸ್ಸಿಗೆ ದ್ರೋಹ ಬಗೆದಿದ್ದಾರೆ ಅಂತ ಅವ್ರು ಹೇಳ್ಕೊಂತ ಬರ್ತಿದ್ದಾರೆ. ಸ್ವಾಮಿ, ನಿಮ್ಮನ್ನ ಹೇಳಕ್ ಬಯಸ್ತೇನೆ, ಅವ್ರು ನಿಮ್ಮ ಮನೆಗೆ ಬಂದು ಮತ ಹಾಕ್ಬೇಕಾ? ಮತದ ಭಿಕ್ಷೆ ಅಂತ ಹೇಳಿದ್ರೆ ಒಂದು ಮತದ ಭಿಕ್ಷೆ ಅದು. ಆ ಭಿಕ್ಷೆಯನ್ನ ಕೇಳೋ ರೀತಿ ನೀವು ಬಂದು ಎಲ್ಲರೂ ವಿಶ್ವಾಸ ತಗೊಂಡು ಹೋದಾಗ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಆಗತ್ತ ಬಂಧುಗಳೇ. ಹಾಗಾಗಿ ಒಂದಾದ್ರೂ ಒಂದು ಟೈಮ್ ಆಗಿದ್ರು ಹೋಗ್ಲಿ, MS Ansari ಸಾಹೇಬ್ರ ಮೇಲೆ ಅವ್ರಿಗೆ ಅಪಾರ ಗೌರವ ಇದೆ, ಅವ್ರ ತಂದೆಯ ಬಗ್ಗೆ ಕೀಳಾಗಿ ಮಾತಾಡೋದಿಲ್ಲ. ಆದ್ರೆ ನೀವು ಪದೇ ಪದೇ ಅವ್ರ ತಂದೆಯ ಬಗ್ಗೆ ಹಗುರವಾಗಿ ಮಾತಾಡ್ತೀರಿ. ಇದನ್ನು ತಾವು ಮಾತನ್ನ ಇದನ್ನ ಚೇಂಜಸ್ ಮಾಡ್ಕೋಬೇಕು ಬಂಧುಗಳೇ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರು ನಿಮ್ ಮನೆಗ್ ಬಂದು ಓಟ್ ಹಾಕ್ಬೇಕಾ ಹೇಳಿ? ನೀವು ಬೆಂಗಳೂರಿನಲ್ಲಿ ಅವರು ಕಾಂಗ್ರೆಸ್ ಸೇರ್ಪಡೆ ಆದ್ರು ಸಿರ್ನಾಥ್ ಧಣಿ ಅವರು. ಆವಾಗ ಊಟಕ್ಕೆ ಆಹ್ವಾನ ಕೊಟ್ರು, ಅವ್ರು ನಿಮ್ಮನ್ನು ಕರೆದ್ರು, ಪದೇ ಪದೇ ಕೈ ಮಿಲಾಯಿಸಿದ್ರು, ನಮ್ ಜೊತೆ ಸ್ನೇಹ ಬೆಳೆಸ್ಕೊಡ್ರಿ, ನಮ್ ಜೊತೆ ಬರ್ರಿ ಅಂತ ಹೇಳಿ. ನೀವು ಬರ್ಲಿಲ್ಲ. ಆದ್ರೂ ಅವ್ರಿಗೆ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಿ ನೀವು. ಮೊನ್ನೆ ಒಂದು ಕೊಟ್ಟಿರುವಂತ ಹೇಳಿಕೆ, ಸಿದ್ದರಾಮಯ್ಯ ಅವ್ರು ಬರ್ಲಿಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಇದ್ರೆ ನಮ್ಗೆ ಚಂಬೋಗತಿ. ಸ್ವಾಮಿ, ಯಾರ ಮೇಲೆ ಯಾರು ಡಿಪೆಂಡ್ ಇಲ್ಲ. ಈ ಸಮಾಜ ನಮ್ಮದೇ ಒಂದು ಸಮಾಜ ಇದೆ, ನಾವು ದೇವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ಇದೀವಿ. ಇವತ್ತು ಬಹಳಷ್ಟು ಸರ್ಕಾರಗಳು, ಬಹಳಷ್ಟು ಮುಖ್ಯಮಂತ್ರಿಗಳು ಬಂದ್ರು ಹೋದ್ರು. ಈ ಬಿಜೆಪಿ ಅವರು ನಮ್ಮ ಮೇಲೆ ಟೀಕಾ ಪ್ರಹಾರ ಮಾಡಿದ್ರು, ನಮ್ಮ ಒಂದು ಹಿಜಾಬಿನ ಬಗ್ಗೆ ಇದು ಮಾಡಿದ್ರು, ನಮ್ಮ ಹಲಾಲ್ ಕಟ್ಟು ಜಟ್ಕಾ ಕಟ್ಟು, ನಮ್ದು ಊಟ ಮಾಡೋದ್ರಿಂದ ಹುಟ್ಟು ಬಟ್ಟೆವರೆಗೂ ಅವರು ನಮ್ಮನ್ನ ಟೀಕಿಸ್ತಾನೆ ಬರ್ತಾ ಇದ್ದಾರೆ. ಆದ್ರೆ ನಮ್ಗೇನಾಗಿಲ್ಲ. ಆ ದೇವ್ರ ಮೇಲೆ ನಂಬಿಕೆ ಇದೆ, ಆ ದೇವ್ರ ಮೇಲೆ ವಿಶ್ವಾಸ ಇದೆ, ಆ ದೇವ್ರು ನಮ್ಮನ್ನ ಕಾಪಾಡ್ತಾ ಇದ್ದಾನ. ಅದನ್ನ ನಾನು ನಿಮ್ಮನ್ನ ಹೇಳಕ್ ಬಯಸ್ತೀನಿ. ಇಂಥ ಹಗುರವಾದ ಮಾತನಾಡಿ ಸಮಾಜಕ್ಕೂ ಎಲ್ಲೋ ಒಂದ್ ಕಡೆ ಬೇರೆ ದಾರಿಯಲ್ಲಿ ಒಯ್ಯುವಂತ ಕೆಲಸ ತಾವು ಮಾಡಬಾರ್ದು ಅನ್ನೋ ಮಾತನ್ನ ಈ ಪತ್ರಿಕೆ ಮುಖಾಂತರ ಹೇಳಕ್ ಬಯಸ್ತೇನೆ. ನಮ್ಮ ಸಿರ್ನಾಥ್ ದಣಿಯವರು ಈ ನಮ್ಮ ಮುಸಲ್ಮಾನ್ ಸಮಾಜಕ್ಕೆ ಏನೇನ್ ಕೊಟ್ಟಿದ್ದಾರೆ ಕೊಡುಗೆ, ನಮ್ಮ ಸಮಾಜಕ್ಕೆ ಏನ್ ಸಹಾಯ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸರಳ ಸಂಕ್ಷಿಪ್ತವಾಗಿ ನಾನು ಹೇಳಕ್ಕೆ ಬಯಸ್ತೇನೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇಲ್ದಿದ್ರೆ ನಮ್ ಚಂಬೋಗತಿ ಅಂತ ಹೇಳ್ತೀರಿ. ದೇವ್ರ ಇದಾನ ನಮ್ಗೆ, ನೀವು ಹೇಳೋದ್ರಿಂದ ಅರ್ಥ ನಮ್ಗೇನ್ ಆಗಲ್ಲ. ಯಾಕಂತಂದ್ರೆ ನಮ್ ಸಮಾಜ ಇವತ್ತು ಖುಸ್ರು ಬಾಬಾ ತೀರ್ಕೊಂಡ್ರು ನಮ್ಮ ದರ್ಗಾದ ಈ ಒಂದು ಒಂದು ಇದು ಒಂದು ಇದಕ್ಕೆ ಅವರು ನಮ್ಮ ಪೀಠಾಧಿಪತಿ ಅವರು ಈ ಈಶಾನ್ಯಕ್ಕೆ ಆ ಪೀಠಾಧಿಪತಿ ತೀರ್ಕೊಂಡ್ರು. ತೀರ್ಕೊಂಡಾಗ ನೀವು ಅವರು ಯಾರು ಅಸೌದ್ದೀನ್ ಅವೇಸಿ ಹೈದರಾಬಾದ್ಲಿಂದ ಅವ್ರು ಅಲ್ಲಿ ಹೋಗಿ ಅವ್ರಿಗೆ ಅವ್ರ ಇದಕ್ಕ ಭಾಗಿಯಾದ್ರು ಸತ್ತಾಗ. ಇವ್ರು ಅವ್ರು ತೀರ್ಕೊಂಡಾಗ ನೀವು ಯಾರಿಗಾದ್ರೂ ಹೋಗಿ ಮಾತಾಡಿ, ಇಲ್ಲಿ ಒಂದು ಮಾತು ಹೇಳ್ತಾರ, ನಮ್ಗೆ ಹೇಳ್ತಿರ್ತಾರ ನಮ್ಮ ಸ್ನೇಹಿತರು, ಖ್ಯಾತವ್ರಂದೆ ಖಾಂದೇವಾಲ ಬೈ ಖಾಂದ ದೇತ, ಎಷ್ಟು ಜನ ಖಾಂದ ಕೊಟ್ರ ಅಂತ ಹೇಳಿ ಅವ್ರು ಒಂದ್ಸಲ ಆತ್ಮವಿಮರ್ಶೆ ಮಾಡ್ಕೋಬೇಕಾಗತ್ತ. ಇದೇ ನವಾಬ್ ಸಾಬ್ ತೀರ್ಕೊಂಡ್ರು, ಖಾಂದ ಕೊಟ್ರ?
ಇದೇ ಸರ್ಫುದ್ದೀನ್ ಸಾಬ್ರು ತೀರ್ಕೊಂಡ್ರು, ಇವರೆಲ್ಲ ಅವ್ರ ಪಕ್ಷಕ್ಕೆ ದುಡ್ದಿದ್ದಾರೆ ಸ್ವಾಮಿ. ಅವ್ರು ತೀರ್ಕೊಂಡಾಗ ಯಾರಾದ್ರೂ ಕಾಂದ ಕೊಟ್ರ? ಈ ಮಾತು ವಾಡ್ಗಿ ಮಾತು ಹೇಳಕ್ ಮಾತಲ್ಲ, ಕೊಡ್ಬೇಕು, ಅವ್ರಿಗೆ ಧೈರ್ಯ ತುಂಬಬೇಕು. ಈ ಹುಡುಗಿ ಮೊನ್ನೆ ಒಂದು ಘಟನೆ ನಡೀತಲ್ಲ ಸ್ವಾಮಿ, ಆ ಮುಸ್ಕಾನ್ ಅನ್ನೋ ಒಂದು ಹುಡುಗಿ ಬಸ್ ಸ್ಟ್ಯಾಂಡ್ ನಲ್ಲಿ ಆ ಕಾಲು ಹುಡುಗಿಗೆ ಕಾಲ್ ಮೇಲೆ ಇದಾದಾಗ ಆಗ ಧೈರ್ಯ ತುಂಬಲಿಕ್ಕೆ ಹೋಗ್ಲಿಲ್ಲ. ಆ ಎಮ್ಮ ಯಾರಂತಾರೆ, ನಿಮ್ಮನ್ನೇ ಓಟರ್ಸ್ ಹಾಕಿದ್ರು, ನಿಮ್ಗೆ ಓಟ್ ಹಾಕಿರೋದು ಎಲ್ಲಾರು. ಅದಕ್ಕೆ ಇವತ್ತು ಹೇಳಕ್ ಬಯಸ್ತೀನಿ, ದಯಮಾಡಿ ಇಂಥ ಹಗುರವಾಗಿ ಮಾತನಾಡುತ್ತ ತಾವು ನಿಲ್ಲಿಸಬೇಕು. ಇಲ್ಲ ನಾವು ಯಾಕೆ ಈ ಪತ್ರಿಕೆ ಮುಖಾಂತರ ಬಂದೀವಿ ಅಂತ ಹೇಳಿದ್ರೆ, ನೀವು ಈ ತರ ಪದೇ ಪದೇ ನಮ್ ಧಣಿಯವರ ಬಗ್ಗೆ ಹಗುರವಾಗಿ ಮಾತಾಡಿ ನಮ್ ಧಣಿಯವರಿಗೆ ಸೋಲ್ಸಿದ್ದು ಸಿರ್ನಾಥ್ ಧಣಿಯವರೇ ಅಂತ ಹೇಳಕ್ ಬಂದಿದ್ದಕ್ಕೋಸ್ಕರ ಆ ಅಭಿಮಾನನ ಇಟ್ಕೊಂಡು ಈ ಪತ್ರಿಕೆ ಮುಖಾಂತರ ನಾವು ಬಂದಿವಿ. ಧನ್ಯವಾದಗಳು, ನಮಸ್ಕಾರ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇದ್ರೆ ಅವ್ರು ಇರುವವರೆಗೂ ನಮ್ಗೆ ರಕ್ಷಣೆ ಇಲ್ಲ ಅಂತಂದ್ರೆ ನಮ್ಗೆ ಚಂಬುವೆ ಗತಿ ಅಂತೇಳಿ ಒಂದು ಹೇಳಿಕೆಯನ್ನು ಮಾನ್ಯ ಇಕ್ಬಾಲ್ ಅನ್ಸಾರಿ ಸಾಹೇಬ್ರವರು ಕೊಟ್ಟಿದ್ದಾರೆ. ಅವ್ರನ್ನ ನಾನು ಹೇಳಕ್ ಬಯಸ್ತೇನೆ, ಸಂವಿಧಾನ ಮತ್ತು ದೇವರು ಎಲ್ಲಿವರೆಗೂ ಇದ್ದಾನೆ ಅಲ್ಲಿವರೆಗೂ ನಮ್ಗೆ ಯಾರೆಂದು ಮಾಡೋಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ, ಈಗ ಬೇರೂನಿ ಮಸೀದಿಯ ಒಂದು ಶಾದಿ ಮೇಲಿಗೆ ಅವರು ಮತ್ತೆ ಅವರೇ ಕೊಟ್ಟಿರುವಂತ ಕೊಡುಗೆ ಅದು, ಅವ್ರ ಅನುದಾನ ಶಾಸಕರಾಗಿದ್ದಾಗ ಅವ್ರು ತಂದು, ಸಂಸದರಾಗಿದ್ದಾಗ ಅವ್ರು ತಂದು ಕೊಟ್ಟಿರುವಂತ ಅವರು ಅನುದಾನ ತಂದು ಕೊಟ್ಟರು. ಈ ಸಮಾಜ ಯಾವತ್ತೂ ಅವರು ಚಿರಡಿ ಎಷ್ಟೋ ಇವತ್ತು ಎಷ್ಟೋ ಕಾಲೋನಿಗಳು ಅವ್ರ ಹೆಸರಲ್ಲೇ ಇದಾವೆ, ಎಷ್ಟೋ ಭೂಮಿಗಳು ಅವರು ಸಮಾಜಕ್ಕೆ ಕೊಟ್ಟಿರುವಂತದ್ದು ಇದೆ. ಅವರು ಮನೆತನಕ ಒಂದು ಹಗುರವಾಗಿ ಮಾತನಾಡೋದು ನಾನಲ್ಲ, ಜನ ಮಾತಾಡ್ಕೋತಾರೆ. ಇವ್ರು ಪದೇ ಪದೇ ಸಿರ್ನಾಥ್ ದಣಿಯವ್ರನ್ನ ಒಂದು ಆಡಿಯೋ ಮುಖಾಂತರ ನೀವು ಹಾಕಿ ಅವ್ರು ನಮ್ಮ ಇದನ್ನ ಗೆಲ್ಸ್ಲಿಲ್ಲ, ನಮ್ಮನ್ನ ಸೋಲ್ಸಿದ್ದಾರೆ ಅಂತ ಹೇಳ್ತಿರಲ್ಲ, ಇದು ಎಷ್ಟು ಮಟ್ಟಿಗೆ ಅಂತ ಹೇಳಿ ಇವತ್ತು ನಾವು ಒಂದು ಅಭಿಮಾನ ಇಟ್ಕೊಂಡು ಸಿರ್ನಾಥ್ ದಣಿಯನ್ನು ಯಾಕೆ ಹೇಳಿ ಮಾತನ್ನ ಅವ್ರ ಬಗ್ಗೆ ನಾನು ಹೊಗಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಒಂದು ಮಾತಿದೆ, ವಾಡಿಕೆ ಮಾತು. ಒಬ್ಬ ಮನುಷ್ಯನ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೋಬೇಕಾದ್ರೆ ಅವನ ಜೊತೆ ಪ್ರಯಾಣ ಮಾಡ್ಬೇಕು, ಇಲ್ಲದ ಒಂದು ಆತನ ಜೊತೆ ಕುಂತು ಊಟ ಮಾಡ್ಬೇಕು. ಸ್ವಾಮಿ, ಆತನ ಜೊತೆ ನಾವು ಪ್ರಯಾಣನೂ ಮಾಡಿದ್ವಿ, ಆತನ ಜೊತೆ ಊಟನೂ ಮಾಡಿದ್ವಿ. ಆತ ಕಮ್ಯುನಲ್ ಮೈಂಡ್ ಇಂದ ಅವರು ಅಲ್ಲ, ಅವ್ರು ಯಾವಾಗ್ಲೂ ಸೆಕ್ಯುಲರ್ ಮೈಂಡ್ ಇಟ್ಟವರು, ಸಮಾಜಕ್ಕೆ ಒಳ್ಳೆ ಬಯಸೋರು, ಸಮಾಜದ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರು, ಯಾವ್ದವ್ರು ಕಷ್ಟ ಬಂದ್ರೆ ಅವರು ಅರ್ಥ ಮಾಡ್ಕೊಳ್ಳೋರು. ಅಂತ ಮನೆತನಕ್ಕೆ ನೀವು ಹಗುರವಾಗಿ ಮಾತನಾಡಿದ್ರೆ ನಿಲ್ಲಿಸ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಇನ್ನೊಂದು ವಿಷಯ ಹೇಳಕ್ ಬಯಸ್ತೇನೆ. ಗಂಗಾವತಿ ನಗರದಲ್ಲಿ ಮಹಬೂಬ್ ನಗರ್ ಕಾಲೋನಿಯಲ್ಲಿ ಒಂದು RSS ನವರು, ಬಿಜೆಪಿ RSS ನವರು ಕೆಲ ಹುಡುಗರು ಆ ವೃದ್ಧ ಹಸನ್ ಅಂತ ಹೇಳಿ ಆ ಮನುಷ್ಯನಿಗೆ ಬಡ್ಕೊಂಡ್ರು. ಆ ಬಡ್ದು ಆತನ ಗಡ್ಡ ಕೊಯ್ದ್ರು, ಗಡ್ಡ ಬೋಳ್ಸಿದ್ರು. ಆ ಬೋಳ್ಸಿದಾಗ ಗಂಗಾವತಿಯಲ್ಲಿ ಒಂದು ಕೋಮ ನಿರ್ಮಾಣ ಸ್ಥಿತಿ ನಿರ್ಮಾಣ ಆಗಿತ್ತು. ಆ ಟೈಮ್ನಾಗ SDPI ಮುಖಂಡರು ಮತ್ತು ಸಿರ್ನಾಥ್ ಧಣಿ ಅವರು SDPI ಮುಖಂಡರು ನಮ್ಮನ್ನ ಕರೆ ಮಾಡಿ ಹೇಳಿದ್ರು, ಈ ತರ ಇದೆ ಅಂತ ಹೇಳಿ. ಹಾಗಾಗಿ ಪಕ್ಕದ ಮಹಬೂಬ್ ನಗರ್ ಅಲ್ಲಿ ನಿಮ್ಗೆ ವೋಟರ್ಸ್ ಅದು. ಅವ್ರ ಮನೆಗೆ ಯಾವಾಗಲೂ ಸೌಮ್ಯಕ್ಕಾದ್ರೂ ಹೋಗಿದ್ರ? ಇಕ್ಬಾಲ್ ಅನ್ಸಾರಿ ಸಾಹೇಬ್ರನ್ನ ನಾನು ಹೇಳಕ್ ಬಯಸ್ತೀನಿ, ಹೋಗಿದ್ರ ನೀವು ಹೇಳಿ? ಅಲ್ಲಿ ಹೋಗಿ ಸಹ ಕೆಲವು ಆತಗೆ ಸಹಾಯಧನ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ನಾವು ಬಂದಿದ್ದು, ನಮ್ ಧಣಿ ಬಂದಿದ್ದು ಉದಾಹರಣೆ ಇದೆ. ಹಾಗಾಗಿ ಬಿಲಾಲ್ ಮಸೀದ್ ಒಂದು 3 ಅಂಗಡಿಗಳು ಅಲ್ಲಿ ಸುಟ್ಕೊಂಡು ಹೋಗಿದ್ವು. ಮೂರು ಅಂಗಡಿ ಬಿಲಾಲ್ ಮಸೀದಿ, ಒಂದು ಬಾಳೆಹಣ್ಣಿನ ಅಂಗಡಿ ಅಲ್ಲಿ ಸುಟ್ಟು ಹೋಗಿ ಅದು ಮಾಲಕರು ಪರೇಶಾನ್ ಆಗಿದ್ರು. ಅಲ್ಲಿ ಹೋಗಿ ಸಾಂತ್ವನ ಹೇಳಿ ಅವ್ರಿಗೂ ಸಹ ಅದು ಧೈರ್ಯ ತುಂಬಿ ಬಂದಿದ್ರು ಅಂತ ಉದಾಹರಣೆ ನಮ್ಮ ಸಿರ್ನಾಥ್ ಧಣಿಯವರಿಗೆ ಇದೆ ಅಂತ ನಾನು ಹೇಳಕ್ ಬಯಸ್ತೇನೆ. ಇದು ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಮೆರವಣಿಗೆಯನ್ನ ತಾವು ಮಾಡಬಾರ್ದು ಅಂತ ಹೇಳಿದಾಗ ಸೈಯದ್ ಅಲಿ ಅವರು, ನಾವು ನಿಜಾಮು ಕೆಲವೊಂದು ಮುಸ್ಲಿಂ ಮುಖಂಡರು ಅವ್ರ ಮನೆಗೆ ಹೋಗಿ, ಧಣಿ ನಮ್ಮ ಈ ಮೆರವಣಿಗೆಯಲ್ಲಿ ನಾವು ಪಾಲ್ಗೊಳ್ಬೇಕು, ಈ ಮೆರವಣಿಗೆಯಲ್ಲಿ ನಾವು ವಂಶ ಪರಂಪರೆಯಿಂದ ಈ ಮೆರವಣಿಗೆಯನ್ನು ಆಚರಿಸ್ಕೊಳ್ತಾ ಬಂದಿದ್ದೇವೆ, ತಾವು ಇದಕ್ಕೆ ಸಹಕಾರ ಮಾಡ್ಬೇಕು ಧಣಿ ಅಂದಾಗ ನಮ್ಮನ್ನ ಅವ್ರು ಬಂದು ಆ ಇದಕ್ಕ ಮೆರವಣಿಗೆಗೆ ಸಹಕಾರ ಮಾಡಿದ್ರು. ಆ ಮೆರವಣಿಗೆಯಲ್ಲಿ ಒಂದು 100 ಜನ ಸೇರಲ್ಲ ಅಂತ ಹೇಳಿದ್ರು. ಅಲ್ಲಿ ಸಾವಿರಾರು ಜನ ಬಂದ ಉದಾಹರಣೆನೂ ಇದಾವೆ. ನಾವು ಲಬ್ಬೈಕ್ ಅಂದಿವಿ ಸ್ವಾಮಿ, ಜನ ಸೇರ್ಸೋ ದೇವ್ರದು, ಅದ್ರ ಮೇಲೆ ಭಾರ ಇಟ್ಟಿದ್ವಿ. ಅದನ್ನು ನಮ್ಮ ಸಮಾಜಕ್ಕೆ ಅವರು ಮಾಡಿದ್ವಿ. ಇಡೀ ಭಾರತ ದೇಶದಲ್ಲಿ ಹಿಜಾಬಿನ ವಿಷಯದ ಬಗ್ಗೆ ಯಾವಾಗಾದ್ರೂ ನೀವು ಒಂದ್ ಕಡೆ ಒಂದಾದ್ರೂ ಮಾತಾಡಿದ್ರ ಹೇಳಿ ನೀವು? ಅದನ್ನು ಹಿಜಾಬಿನ ಬಗ್ಗೆ ಒಂದ್ ಕಡೆ ಹೇಳಿಕೆ ಕೊಟ್ಟಿದ್ರ? ಇಲ್ಲ. ಮುಸ್ಲಿಂ ನಮ್ಮ ನಾಯಕರು ಮುಸ್ಲಿಂ ಬಾಂಧವರಿಗೆ ಈದ್ಗಾ ಮೈದಾನದಲ್ಲಿ ಖಾಜಿ ಮೀರ್ ಇಬ್ರಾಹಿಂ ಅಲಿ ಅವ್ರನ್ನ ಖಜಾವತ್ತಿಂದ ಕಿತ್ಕೊಂಡ್ರು. ಅವ್ರ ಖಜಾವತ್ತನ್ನು ತೆಗೆದು ಹಾಕಿದ್ರು. ನಮಾಜ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಅಲ್ಲಿ ವಾಲ್ಮೀಕಿ ಸರ್ಕಲ್ ಬಂದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂದಾಗ ನಾವು ಸೈಯದ್ ಅಲಿ ಮತ್ತು ನಾಜೀಮು ಮತ್ತು ಉಸ್ಮಾನ್ ಎಲ್ಲ ಕೆಲವೊಂದು ಟೀಮ್ ನಮ್ದು ಸೇರಿ, ಧಣಿ ನಮ್ಮನ್ನ ನಮಾಜ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡು ಅಂತಂದ್ರೆ ಒಂದು ಮಾತು ಹೇಳಿಲ್ಲ. ಆಯ್ತು, ನೀವು ನಮ್ಮ ಜಾಗೆಯಲ್ಲಿ ನಮಾಜ್ ಮಾಡಲು ನಿಮ್ಗೆ ಅವಕಾಶ ಇದೆ, ನೀವು ನಮಾಜ್ ಮಾಡಿ ಅಂತ ಹೇಳಿ ನಮ್ಗೆ ಅವಕಾಶ ಮಾಡಿಕೊಟ್ರು. ಮತ್ತೆ ಖಜಾವತ್ನ ಇದು ಕಿತ್ಕೊಳ್ಳೋ ಟೈಮ್ನಲ್ಲಿ ಒಬ್ಬ ನಮ್ರ ಮೇಲೆ ಅಟ್ರಾಸಿಟಿ ಕೇಸನ್ನು ಸಹ ಹಾಕಿದ್ರು. ಅದಕ್ಕೂ ಅವರು ಸಹಕಾರ ಮಾಡಿ ಈಗಲಾದ್ರೂ ಖಾಜಿ ಮೀರ್ ಇಬ್ರಾಹಿಂ ಅಲಿ ಅವ್ರನ್ನ ಸಹಕಾರ ಮಾಡ್ಕೊಂತ ಅವ್ರ ರಕ್ಷಣೆ ಮಾಡ್ಕೊಂತ ನಮ್ ಸಿರ್ನಾಥ್ ಧಣಿ ಅವ್ರು ಬರ್ತಾ ಇದ್ದಾರೆ. ಅದಲ್ಲದೆ ಪ್ರತಿ ವರ್ಷ ಕರ್ನೂಲ್ ಬಾಬಾ ದರ್ಗಕ್ಕೆ ಅವರು ಸಂದದ 18 ಸಮಾಜದ ಮುಖಂಡರ ಜೊತೆ ಸೇರಿ ಆ ಒಂದು ಚಾದರ್ ಅರ್ಪಣೆ ಅಂತ ಚಾದರ್ ಅರ್ಪಿಸಿ ಆ ತಾತನ ಆಶೀರ್ವಾದ ಪಡ್ಕೊಳ್ತಾರ. ಇದು ಭಾವೈಕ್ಯತ ಸಂಕೇತ ಅಲ್ಲದೆ ಮತ್ತೇನ್ ಹೇಳ್ಬೇಕು? ಇದು ಭಾವೈಕ್ಯತ ಸಂಕೇತ ಅಲ್ವಾ? ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಮುಖ್ಯವಾಗಿ ಬೇರೂನಿ ಮಸೀದಿಯ ಜಾಗೆಯಲ್ಲಿ ಒಂದು ವಿವಾದ ಸೃಷ್ಟಿ ಹಾಕೊಂಡಾಗ ಆ ಜಾಗದಾಗ ನಾವು ಎಲ್ಲ ಮುಖಂಡರು, ಸೈಯದ್ ಅಲಿ ಅಣ್ಣ ಮತ್ತೆ ಎಲ್ಲರೂ ಅದೇ ನಾವು ಪದೇ ಪದೇ ಈ ಮಾತನ್ನ ಯಾಕೆ ಸೈಯದ್ ಅಲಿ ಅಣ್ಣ, ನಾವು ನಾಜಿಮು, ಶಬ್ಬೀರು, ಜೀಲಾನು ಈ ಹೆಸರುಗಳು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮತ್ತೆ ವೀರನ್ಗೌಡ, ಇವು ಬಹಳಷ್ಟು ನಾಯಕ ಸಮಾಜದವರು ಇದಾರ, ನಮ್ಮ ಗೌಡರು ಇದಾರ, ಇವ್ರೆಲ್ಲರೂ ಸಹಕಾರ ಮಾಡಿದ್ದಾರೆ ನಮ್ಗೆ. ಆ ಜಾಗ ವಿವಾದ ಸೃಷ್ಟಿ ಹಾಕೊಂಡಾಗ 1997ರಲ್ಲಿ MS Ansari ಸಾಹೇಬ್ರು ಮತ್ತ ದೊಡ್ಡ ದಣಿಯವರು HG Ramulu ದಣಿಯವರು ಈ ಸಮಸ್ಯೆನ ಇತ್ಯರ್ಥ ಮಾಡಿದ್ರು. ಮಾಡಿ ಇದನ್ನ ಇದು ಮಾಡಿದಾಗ ಅವ್ರು ಮತ್ತೆ ಅದಕ್ಕೆ ಚಕಾರ ಎತ್ತಿದಾಗ ಇದು ನ್ಯಾಯ ದೊರಕಿಸಿಕೊಟ್ಟಿದ್ದು ನಮ್ಗ ಸಿರ್ನಾಥ್ ಧಣಿಯವರು. ಈ ಸಮಾಜ ಅವ್ರದ್ದು ಚಿರಋಣಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಹಾಗೆ ಮತ್ತೆ ಲೋಕಸಭೆ HG Ramulu ಧಣಿಯವರು ಲೋಕಸಭೆ ಸದಸ್ಯರಾಗಿದ್ದಾಗ ಈ ಸಮಾಜಕ್ಕೆ ಅವರು ಕೊಟ್ಟಿರುವಂತ ಕೊಡುಗೆಗಳನ್ನು ನಾವು ಸ್ಮರಿಸ್ಕೊಳ್ಬೇಕು. ಇವತ್ತು ಜಾಮಿಯಾ ಮಸೀದ ಶಾಪಿಂಗ್ ಕಾಂಪ್ಲೆಕ್ಸ್ ಅವರ ಅನುದಾನದಲ್ಲಿ ಕೊಟ್ಟಿರುವಂತದ್ದು. ನಮ್ಮ ಸಮಾಜಕ್ಕೆ ಇವತ್ತು ಅನುದಾನ ಬರ್ತಾ ಇದೆ ಅಂತಂದ್ರೆ ಅವ್ರು ಕೊಟ್ಟಿರುವಂತ ಕೊಡುಗೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಇವತ್ತು ಅನ್ಸಾರಿ ಅವರು ಒಂದು 5 ದಿವಸ ಪ್ರಚಾರ ಮಾಡಿದ್ರೆ ಗೆಲ್ಬಿಡ್ತಿದ್ರು, ಅವ್ರ ಸೋಲಿಗೆ ಅವರೇ ಕಾರಣ ಅಂತ ಹೇಳಿ ಮತ್ತೆ ನಮ್ ಧಣಿಯವ್ರ ಮೇಲೆ ಗೂಬೆ ಕುಂದರ್ಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಮಾತನ್ನ ನಾನು ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್ ಸಿದ್ಧಾಂತ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.